ಭಕ್ತರು ನೋಡ್ತಾ ಇದ್ದೀರಾ. ಏನಪ್ಪಾ ಅಂದ್ರೆ ತಾಯಿ ನವರಾತ್ರಿ ಅಂದ್ರೆ ಏನಪ್ಪಾ ಅಂದ್ರೆ ಮಹಿಷನನ್ನ ಸಂಹಾರ ಮಾಡಿರ್ತಕ್ಕಂಥ ತಾಯಿ ಪಾರ್ವತಿ ದೇವಿಯವರು ಒಂದೊಂದು ದಿನ ಒಂದೊಂದು ಅವತಾರವನ್ನ ತಾಳಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಹಾಗೆ ದುರ್ಗಾಷ್ಟಮಿ ದಿನ ತಾಯಿ ದುರ್ಗಾ ಅಂತಕ್ಕಂಥ ಒಬ್ಬ ಬ್ರಹ್ಮ ರಾಕ್ಷಸನನ್ನ ಸಂಹಾರ ಮಾಡಿ ಅವಳು ಎಲ್ಲ ದೇವಾನುದೇವತೆಗಳಿಗೂ ನೆಮ್ಮದಿಯನ್ನ ತಂದುಕೊಡ್ತಕ್ಕಂಥ ಪಾರ್ವತಿ ದೇವಿಗೆ ಇವತ್ತಿನ ದಿವಸ ನಮ್ದು ಚೌಡೇಶ್ವರಿ ದೇವನಹಳ್ಳಿ ಚೌಡೇಶ್ವರಿ ಸನ್ನಿಧಾನದಲ್ಲಿ ಏನಪ್ಪಾ ಅಂದ್ರೆ ವಿಶೇಷವಾಗಿ ನನ್ಗೆ ಗೊತ್ತಿರೋ ತರ ಇಲ್ಲಿ ಎಲ್ಲಿ ಸುತ್ತಮುತ್ತಲ ಈ ತರ ತರಕಾರಿ ಅಲಂಕಾರ ಮಾಡ್ತಾರೆ. ನಾರ್ಮಲ್ ಆಗಿ ಹಿಂಗ್ ಪೋಣಿಸ್ಬಿಟ್ಟು ಹಾಕೋ ತರ ಆ ಥರ ಎಲ್ಲ ಮಾಡ್ತಾರೆ. ಬಟ್ ವಿಶೇಷವಾಗಿ ಇದು ಈ ತರ ಅಲಂಕಾರವನ್ನ ನಮ್ಮ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಎಲ್ಲಾ ಸದ್ಭಕ್ತರು ಯಾರು ಸೇವಾಕರ್ತರಿದ್ದಾರೋ ಹಾಗೆ ಆಮೇಲೆ ನಮ್ಮ ಕಮಿಟಿಯವರಾಗಿರ್ಬೋದು, ಏನೇ ನಾವು ಈ ತರ ಮಾಡ್ತೀವಿ ಅಂದ್ರೆ ಅದಕ್ಕೆ ಪ್ರೋತ್ಸಾಹ ಮಾಡಿ ಅದನ್ನ ನಮ್ಗೆ ತುಂಬಾ ಚೆನ್ನಾಗಿ ಈ ತರ ಮಾಡಿ ಸ್ವಾಮಿ ಚೆನ್ನಾಗಿ ಆಗುತ್ತೆ ಅಂತ ಅವರೆಲ್ಲ ಪ್ರೋತ್ಸಾಹ ಮಾಡ್ತಾರೆ. ವಿಶೇಷವಾಗಿ ನಮ್ಮ ಗಂಗಾಧರ ಸಾಹೇಬರಾಗಿರ್ಬೋದು, ಹಾಗೆ ನಮ್ಮ ಶ್ರೀರಾಮಯ್ಯ ಮೇಷ್ಟ್ರಾಗಿರ್ಬೋದು, ಹನುಮಂತಣ್ಣವರಾಗಿರ್ಬೋದು, ಎಲ್ಲರೂ ಈ ಕಮಿಟಿ ಇರ್ತಕ್ಕಂಥ ಎಲ್ಲರೂ ಕೂಡ ಎಲ್ಲಾ ತರದಿಂದನೂ ನಮಗೆ ಅವ್ರು ಸಪೋರ್ಟ್ ಮಾಡಿದ್ರೆ ನಮ್ಗೆ ಅಲಂಕಾರ ಮಾಡೋಕ್ಕಾಗೋದು. ಅವ್ರೇನು ಇಲ್ಲ ಸ್ವಾಮಿ ನೀವು ಹೆಂಗ ಹಂಗ್ ಮಾಡಿ ಅಂತಂದ್ರೆ ನಾವು ಮಾಡೋಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂದ್ರೆ ಈ ತಾಯಿ ಕೃಪಾ ಏನಂತಂದ್ರೆ ಈ ತಾಯಿ ಸನ್ನಿಧಾನಕ್ಕೆ ಬಂದು ಏನಾದ್ರೂ ಕಷ್ಟ ಕಾರ್ಪಣ್ಯ ಅಂತ ಯಾರು ಬೇಡ್ಕೊಂಡ್ರು ಕೂಡ ಆ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತವೆ. ಪ್ರತಿ ಶುಕ್ರವಾರ ರಾವು ಕಾಲದಲ್ಲಿ ಅಮ್ಮನವ್ರಿಗೆ ವಿಶೇಷವಾಗಿ ಅಭಿಷೇಕ ಆಗ್ತದೆ. ಸೊ ಆ ಸಂದರ್ಭದಲ್ಲಿ ಎಲ್ಲರೂ ಬಂದು ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ಎಲ್ಲ ಪಾಪ ಕರ್ಮಗಳು ನಿವಾರಣೆ ಆಗ್ತಾ ಅಂತ ಹೇಳ್ಕತ. ಅಂದ್ರೆ ಮೊದಲನೇ ನವರಾತ್ರಿ ಮೊದಲನೇ ದಿನ, ಅವತ್ತಿನ ದಿನ ಅರ್ಶಿನ ಕುಂಕುಮ ಅಲಂಕಾರ, ನಿನ್ನೆ ದಿನ ಸೇಲಂ ಹೂವಿನ ಅಲಂಕಾರ, ಇವತ್ತಿನ ದಿನ ತರಕಾರಿ ಶಾಕಾಂಬರಿ ಅಲಂಕಾರ, ನಾಳೆ ಅನ್ನಪೂರ್ಣೇಶ್ವರಿ. ಹಾಗೆ ವಿಶೇಷವಾಗಿ ಈ ವರ್ಷ ಬಂದ್ಬಿಟ್ಟು ಪುಂಜಿರ್ಲಿ ದೈವ ಅಂದ್ರೆ ಕಾಂತಾರ, ಶುಕ್ರವಾರ ಬಂದ್ಬಿಟ್ಟು ಪುಂಜಿರ್ಲಿ ದೈವ ಅಲಂಕಾರ ಮಾಡ್ತಾ ಇದೀವಿ. ಅವತ್ತಿನ ದಿವಸ ಕೂಡ ಎಲ್ಲಾ ಸದ್ಭಕ್ತರು ದೇವನಹಳ್ಳಿ ಎಲ್ಲ ಆಗಿರ್ಬೋದು, ಬೆಂಗಳೂರೆಲ್ಲ ಇರೋರಾಗಿರ್ಬೋದು, ಹಾಗೆ ಸುತ್ತಮುತ್ತ ಬೇರೆ ರಾಜ್ಯದವರಾಗಿರ್ಬೋದು, ತುಂಬಾ ಜನ ಬರ್ತಾರೆ ಇಲ್ಲಿ, ಆಂಧ್ರದಿಂದ ಆಗಿರ್ಬೋದು, ತಮಿಳುನಾಡಿಂದ. ಈ ತಾಯಿಯನ್ನ ನಂಬಿರ್ತಕ್ಕಂಥ ಎಲ್ಲಾ ಸದ್ಭಕ್ತರು ಬಂದು ತಾಯಿ ಯಾರಿಗೆ ಆಶೀರ್ವಾದ ಮಾಡಿರ್ತಾರೆ, ಯಾರಿಗೆ ಆಶೀರ್ವಾದ ಮಾಡ್ತಾರೆ, ಯಾರಲ್ಲಿ ಭಕ್ತಿ ಇರ್ತದೋ, ಯಾರಲ್ಲಿ ಶ್ರದ್ಧೆ ಇರ್ತದೋ, ಯಾರಿಗೆ ತಾಯಿ ಮೇಲೆ ಒಂದು ನಂಬಿಕೆ ಇರ್ತದೋ ಅಂಥವ್ರನ್ನ ತಾಯಿ ಯಾವಾಗ್ಲೂ ಕಾಪಾಡ್ತಾ ಬರ್ತಾ ಇದ್ದಾಳೆ. ಈ ಸನ್ನಿಧಾನದಲ್ಲಿ ತುಂಬಾ ಪವಾಡಗಳು ನಡೀತಾ ಇದ್ದಾವೆ. ಎಲ್ಲಾ ಸದ್ಭಕ್ತರು ತಾಯಿ ಸನ್ನಿಧಾನಕ್ಕೆ ಬಂದು ತಾಯಿ ಕೃಪೆಗೆ ಪಾತ್ರರಾಗಬೇಕಂತ ಹೇಳ್ತಾ, ಹಾಗೆ ವಿಶೇಷವಾಗಿ ಇವತ್ತು ವಿಭಿನ್ನವಾಗಿ ಅಲಂಕಾರವನ್ನ ಮಾಡ್ತಾ ಇದ್ದೀವಿ. ಎಲ್ಲಾ ಸದ್ಭಕ್ತರು ಬಂದು ವಿಶೇಷವಾಗಿ ಅಮ್ಮನವರ ದರ್ಶನವನ್ನು ಪಡಿಬೇಕಂತ ಹೇಳ್ಬಿಟ್ಟು ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ ನನಗೆ. ಸೊ ಏನಪ್ಪಾ ಅಂದ್ರೆ ಅಮ್ಮನವ್ರಿಗೆ ಬೆಳಗ್ಗೆ 7:30ರಿಂದ 8:30ವರೆಗೂ ವಿವಿಧ ಅಂದ್ರೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಅಂದ್ರೆ ಪಂಚಾಮೃತ ಅಭಿಷೇಕವನ್ನ ರುದ್ರಾಭಿಷೇಕದ ತರ ಮಾಡ್ತಾ ಇದೀವಿ ನಾವು. ವಿಶೇಷವಾಗಿ ಅಮ್ಮನವ್ರಿಗೆ ಏನಪ್ಪಾ ಅಂದ್ರೆ ಯಾವುದ್ರಲ್ಲೂ 21 ತರಹದ ಅಂದ್ರೆ ಈಗೇನಪ್ಪಾ ಅರಿಶಿನ, ಕುಂಕುಮ, ಗಂಧ, ವಿಭೂತಿ, ಸಕ್ಕರೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಜೇನುತುಪ್ಪ, ತುಪ್ಪ, ಕಬ್ಬಿನ ಹಾಳು, ಎಳ್ನೀರು, ವಿವಿಧವಾದ ಎಲ್ಲ ತರಹದ ಒಂದು ತಾಯಿಗೆ ಸೇವೆಯನ್ನು ಸಲ್ಲಿಸ್ತಾ ಹಾಗೆ ವಿಶೇಷವಾಗಿ ಅಭಿಷೇಕವನ್ನು ಮಾಡ್ತಾ ತಾಯಿಯ ಕೃಪೆಗೆ ಎಲ್ಲರೂ ಪಾತ್ರ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸದ್ಭಕ್ತಾದಿಗಳಲ್ಲೂ ವಿನಂತಿ ಮಾಡ್ಕೋತಾ ಇದ್ದೀನಿ. ಈ ನವರಾತ್ರಿ 11 ದಿನಾನು, ಈ ವರ್ಷ ವಿಶೇಷವಾಗಿ 11 ದಿನ ಬಂದಿದೆ. ಪ್ರತಿ ವರ್ಷ 10 ದಿನ ಆಗಿರೋದು, ಈ ವರ್ಷ 11 ದಿನ ಆಗಿದೆ. ಎಲ್ಲ ಸದ್ಭಕ್ತಾದಿಗಳು ಬಂದು 7 ಗಂಟೆಗೆ ಪ್ರತಿದಿನಾನು ಅಲಂಕಾರ 7 ಗಂಟೆಗೆ ಮುಗೀತದ. 7 ಗಂಟೆಗೆ ಸ್ಕ್ರೀನ್ ಓಪನ್ ಮಾಡ್ತೀವಿ. 7 ಗಂಟೆಯಿಂದ ಅರ್ಧ ಗಂಟೆ ವಿವಿಧ ಕಾರ್ಯಕ್ರಮಗಳಿರ್ತವೆ. ಆ ಅರ್ಧ ಗಂಟೆಯ ತದನಂತರ ಲಲಿತ ಸಹಸ್ರನಾಮಾವಳಿ ಓದೋರು ಇರ್ತಾರೆ, ಆಮೇಲೆ ನಿಂಬೆಹಣ್ಣಿನ ದೀಪ ಹಚ್ಚೋರು ಇರ್ತಾರೆ. ಸೊ ಯಾಕಂದ್ರೆ ಅರ್ಧ ಗಂಟೆ ಆ ಎಲ್ಲರಿಗೂ ನಿಂಬೆಹಣ್ಣು ಹಚ್ಚೋರಿಗಾಗಿರ್ಬೋದು ಅಥವಾ ಲಲಿತ ಸಹಸ್ರನಾಮಾವಳಿ ಓದೋರಿಗಾಗಿರ್ಬೋದು, ಎಲ್ಲರಿಗೂ ಕಾಲಾವಕಾಶ ಮಾಡಿಕೊಟ್ಟು 7:30ಗೆ ಸರಿಯಾಗಿ ಮಹಾಮಂಗಳಾರತಿ ಪ್ರಾರಂಭ ಆಗುತ್ತೆ. 8 ಗಂಟೆ 8 ಗಂಟೆ 10 ನಿಮಿಷದವರೆಗೂ ಅಮ್ಮನವ್ರಿಗೆ ಮಹಾಮಂಗಳಾರತಿ ನಡೀತದೆ. ಆ ಮಹಾಮಂಗಳಾರತಿ ನೋಡದೇ ಒಂದು ಪುಣ್ಯ, ಅಮ್ಮನವರ ಮಹಾಮಂಗಳಾರತಿ ನೋಡದೆ ಒಂದು ಪುಣ್ಯ. ಎಲ್ಲ ಸದ್ಭಕ್ತಾದಿಗಳು ಬಂದು ತಾಯಿ ಮಹಾಮಂಗಳಾರತಿಯನ್ನು ದರ್ಶನ ಮಾಡಿಕೊಂಡು ತದನಂತರ ಪ್ರಸಾದ ವಿನಿಯೋಗ ಇರ್ತದೆ. ಪ್ರಸಾದ ವಿನಿಯೋಗ ಎಲ್ಲರೂ ಬಂದ ಮೇಲೆ ಲೇಟ್ ಆಯ್ತು ಅಂತ ಬಿಟ್ಟು ಹಾಗೆ ಮಂಗಳಾರತಿ ಮುಗಿಸ್ಕೊಂಡು ಹಾಗೆ ಹೋಗಬಾರ್ದು. ಇದೇ ಸನ್ನಿಧಾನ ಅಂತಲ್ಲ, ಯಾವ ಸನ್ನಿಧಾನದಲ್ಲಾದ್ರೂ ಆಗ್ಲಿ ಒಂಚೂರಾದ್ರೂ ಪ್ರಸಾದವನ್ನು ಸ್ವೀಕರಿಸೋದ್ರೆ ತುಂಬಾ ಒಳ್ಳೇದು ಅಂತ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ.